ಆನೆ ನೋಡೋದವರು ಹೊರಡಿ, ವೆಹಿಕಲ್ ಜಾಮ್ ಆಗ್ತಿದೆ, ಪಬ್ಲಿಕ್ ತೊಂದರೆ ಆಗ್ತಿದೆ.
ಎಲ್ರಿಗೂ ನಮಸ್ಕಾರ, Loginnewzಗೆ ಸ್ವಾಗತ. ನಾನು ನಿಮ್ಮ ಮಂಜೇಶ್. ವೀಕ್ಷಕರೇ, ಇನ್ನೇನು ಅರಮನೆಯಿಂದ KR circle ವರೆಗೂ ತಾಲೀಮು ಶುರುವಾಗುತ್ತೆ. ಬನ್ನಿ, ತಾಲೀಮು ಯಾವ ತರ ಇರುತ್ತೆ ಅಂತ ಒಂದ್ಸರಿ ನೋಡ್ಕೊಂಡು ಬರೋಣ. ಈ ವ್ಯಾನ್ಗೆ ಕಟ್ಬಿಡ್ತೀರಾ? ಈ ವ್ಯಾನ್ಗೆ ಕಟ್ಬಿಡ್ತೀರಾ? ಸಂಜೆಯ ತಾಲೀಮು ಇನ್ನೇನೋ ಶುರುವಾಗಿದೆ. ಬನ್ನಿ, ತಾಲೀಮು ಯಾವ ತರ ಇರುತ್ತೆ ಅಂತ ಒಂದ್ಸರಿ ನೋಡ್ಕೊಂಡು ಬರೋಣ. ಈಗ ನೋಡ್ತಾ ಇರ್ಬೋದು ನೀವು, ಈಗ ಅರಮನೆಯಿಂದ ಆನೆಗಳು ಹೊರಡ್ತಾ ಇದೆ. ಈಗ ಸಂಜೆ ತಾಲೀಮ್ಗೆ ಆನೆಗಳು ಹೊರಗಡೆ ಹೊರಡ್ತಾ ಇದೆ. ಇನ್ನೇನೋ ಕೆಲವೇ ಕ್ಷಣಗಳಲ್ಲಿ KR circle ಮುಗಿಸ್ಕೊಂಡು ಹಾಗೆ ತಾಲೀಮ್ನ ಮುಗಿಸ್ಕೊಂಡು ಅರಮನೆಗೆ ಹಿಂದಿರುಗುತ್ತೆ. ಹಿಂದೆ ನೋಡ್ಕೋ, ಹಿಂದೆ ನೋಡ್ಕೋಬೇಕು ನೀನನ್ನ. ಬರ್ತಾ ಇದ್ರೆ ಹಾಗೆ ಎರಡನೇದಾಗಿ ಆ ಆನೆಗಳಿಗೆ ಯಾವುದೇ ತರ ಕಾಲುಗಳಿಗೆ ಮೊಳೆಗಳು ಚುಚ್ಚಬಾರ್ದು ಅಂತೇಳಿ ಮ್ಯಾಗ್ನೆಟಿಕ್ ಇದ್ ಮಾಡಿ, ಮ್ಯಾಗ್ನೆಟಿಕ್ ಒಂದು ರಾಡ್ ಇರುತ್ತೆ. ಆ ರಾಡ್ ಇಂದ ಯಾವುದೇ ತರ ಮ್ಯಾಗ್ನೆಟಿಕ್ ಏನೇ ತೊಂದರೆಗಳಾಗಬಾರ್ದು ಅಂತೇಳಿ ಈ ರಾಡ್ನ ಮಡಗಿರ್ತಾರೆ. ಯಾವುದೇ ತರ ಮೊಳೆಗಳಾಗಿರ್ಬೋದು, ಹಾಗೆ ಮೊಳೆಗಳಾಗಿರ್ಬೋದು, ಅದೇ ತರ ಯಾವುದೇ ತರ ಕಬ್ಬಿಣದ ಪೀಸ್ಗಳಾಗಿರ್ಬೋದು, ಏನಾದ್ರು ಅದಕ್ಕೆ ಸಿಗಾಕೊಂಡ್ರೆ ಈ ರಾಡ್ ಇರುತ್ತಲ್ಲ, ಈ ರಾಡಿಗೆ ಮ್ಯಾಗ್ನೆಟ್ ಅಟ್ರಾಕ್ಟ್ ಇಂದ ಅಟ್ರಾಕ್ಟ್ ಆಗುತ್ತೆ.
ಯಾವುದೇ ತರ ಪಿನ್ಗಳಾಗಿರ್ಬೋದು, ಹಾಗೆ ಯಾವುದೇ ತರ ತಂತಿಗಳಾಗಿರ್ಬೋದು, ಕಬ್ಬಿಣದ ವಸ್ತುಗಳಾಗಿರ್ಬೋದು ಚುಚ್ಚಬಾರ್ದು ಅಂತ ಹೇಳಿ ಇಲ್ಲಿ ನೋಡ್ಬೋದು ನೀವು. ಈಗ ಆಲ್ರೆಡಿ ಇದಕ್ಕೆ ಆಲ್ರೆಡಿ ಒಂದು ಪಿನ್ ಸಿಗಾಕೊಂಡಿದೆ. ಈ ಪಿನ್ ಸಿಗಾಕೊಂಡಿದೆ. ಈ ಪಿನ್ ಏನಂತಂದ್ರೆ ಆನೆ ಕಾಲುಗಳಿಗೆ ಯಾವುದೇ ತರ ಆನೆ ಕಾಲುಗಳಿಗೆ ಚುಚ್ಚಬಾರ್ದು ಅಂತ ಹೇಳಿ ಈ ರಾಡ್ನ ಮಾಡಿರ್ತಾರೆ. ಇದು ಮ್ಯಾಗ್ನೆಟಿಕ್ ರಾಡ್ ಅಂತಾನೆ ಹೇಳ್ಬೋದು. ಇದು ಆನೆಗಳು ನೋಡ್ತಾ ಇರ್ಬೋದು ನೀವು, ಆನೆಗಳು ಹಿಂದೆ ಬರ್ತಾ ಇದೆ. ಯಾವುದೇ ತರ ಆನೆಗಳಿಗೆ ಮೈಸೂರಿನ ಜನತೆಗಳಲ್ಲಿ ಒಂದು ವಿನಂತಿ ಏನಂತಂದ್ರೆ, ಆನೆಗಳು ಬರ್ಬೇಕಾದ್ರೆ ಯಾವುದೇ ರೀತಿ ಆನೆ ಹತ್ರ ಹೋಗ್ಬಾರ್ದು. ಯಾಕಂದ್ರೆ ಆನೆಗಳು ಯಾವ ಟೈಮಲ್ಲಿ ಯಾವ ತರ ರಿಯಾಕ್ಟ್ ಮಾಡ್ತವೆ ಅಂತ ಹೇಳೋದಕ್ಕಾಗಲ್ಲ. ಆದ್ರಿಂದ ಆನೆ ಹತ್ರ ಹೋಗ್ಬೇಡಿ ಅಂತ ಪೊಲೀಸ್ ಫುಲ್ಲು ಸೆಕ್ಯೂರಿಟಿ.
ಸೈಡಲ್ಲಿ ಇಟ್ಕೊಳ್ಳಿ, ಒಂದು 5 ನಿಮಿಷ ಸೈಡಲ್ಲಿ ಇರಿ.
ಮೂವ್ ಮಾಡಿ, ವೆಹಿಕಲ್ ಮೂವ್ ಮಾಡಿ, ಟ್ರಾಫಿಕ್ ಜಾಮ್ ಆಗ್ತಿದೆ. ಹೋಗ್ರಿ ಹೋಗ್ರಿ, ಮೂವ್ ಮಾಡ್ರಿ. ಆನೆ ನೋಡೋದವರು ಹೊರಡಿ, ವೆಹಿಕಲ್ ಜಾಮ್ ಆಗ್ತಿದೆ, ಪಬ್ಲಿಕ್ ತೊಂದರೆ ಆಗ್ತಿದೆ. ಹೊರಡಿ ಹೊರಡಿ. ವೆಹಿಕಲ್ ಜಾಮ್ ಆಗ್ತಿದೆ, ಮೂವ್ ಮಾಡಿ. ಟ್ರಾಫಿಕ್ ಜಾಮ್ ಆಗ್ತಿದೆ, ಹೊರಡ್ರಿ, ವೆಹಿಕಲ್ ಮೂವ್ ಮಾಡ್ರಿ. ಆಟೋ.
ವೀಕ್ಷಕರೇ, ಇವಾಗ KR circle ಅಲ್ಲಿ ಕೊನೆಗೊಳ್ತಾ ಇದೆ. ಸಂಜೆಯ ತಾಲೀಮು KR circle ನಲ್ಲಿ ಕೊನೆಗೊಳ್ತಾ ಇದೆ.
ವರುಣ್, ಹಿಂದೆ ನೋಡ್ಕೋ. ಏ, ಹಂಗೇನಿಲ್ಲ, ದಿನ ಬರ್ತೀವಲ್ಲ. ಹಿಂದೆಗಡೆ ನೋಡ್ಕೋ ವರುಣ್. ಹಿಂದೆ ನೋಡ್ಕೋ.
ಬನ್ನಿ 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 ಬನ್ನಿ.
ಈ ಕಡೆ ಬಾ.
ಸೈಡ್ ಬರ್ರಿ, ಆಂಬುಲೆನ್ಸ್ ಹೋಗಿ ಸೈಡ್ ಬರ್ರಿ. ಬಸ್ ಇರುತ್ತೆ, ವೆಯ್ಟ್ ಮಾಡಿ.
ಮುಂದೆ ನೋಡೋಣ. ತಾಲೀಮ್ನ ಮುಗಿಸ್ಕೊಂಡು ಬಂದು ಇನ್ನೇನು ಅರಮನೆ ಹತ್ರ ಸೇರ್ಕೋತಾ ಇದೆ ಆನೆಗಳು.
Excuse me, sir. All officers, please help us for the security for ladies in the market and Sayajirao Road. I request, please.
Varun ಬೇಗ ಬರ್ಬೇಕು. ಓ, ಹೋಯ್ತು ವಿಡಿಯೋ. ಈ ಕಡೆ ಬಾ. ಹಿಂದೆ ಹಿಂದೆ ನೋಡ್ಕೋ. ಬನ್ನಿ ಬನ್ನಿ ಬನ್ನಿ.
ನಾನು ಫೋಟೋ ನಿಲ್ಸಿರೋದು.
ಸ್ಟೇಷನ್ ಹತ್ರ ಬನ್ನಿ.